ಸಾಮೂಹಿಕ ಶ್ರೀ ನವದುರ್ಗೆ ಪೂಜೆ ಧರ್ಮಸ್ಥಳ ಸಂಘಗಳಿಂದ ಮಹಿಳಾ ಸಬಲೀಕರಣಕ್ಕೆ ಮಹತ್ತರ ಕೊಡುಗೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಗ್ರಾಮೀಣ ಭಾಗದಲ್ಲಿ ಮಹಿಳಾ ಸಬಲೀಕರಣಕ್ಕೆ ದೊಡ್ಡ ಕೊಡುಗೆ ನೀಡಿದ್ದು, ಸ್ವಸಹಾಯ ಸಂಘಗಳ ಮೂಲಕ ಮಹಿಳೆಯರು ಆರ್ಥಿಕವಾಗಿ ಸದೃಢರಾಗ್ತಿರುವುದು ಶ್ಲಾಘನೀಯ. ಸಾಮೂಹಿಕ ಶಕ್ತಿಯಿಂದ ಮಾತ್ರ ಸಮಾಜದಲ್ಲಿ ಸಮಗ್ರ ಅಭಿವೃದ್ಧಿ ಸಾಧ್ಯ ಅಂತ ತಹಶೀಲ್ದಾರ್ ಶ್ವೇತಾ ಬಿಕೆ ನುಡಿದರು. ಚೇಳೂರು ಪಟ್ಟಣದ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಧರ್ಮಸ್ಥಳ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದಿಂದ ವೀರೇಂದ್ರ ಹೆಗ್ಗಡೆ ಅವರ ಎಪ್ಪತ್ತೆಂಟನೇ ಜನ್ಮದಿನದ ಅಂಗವಾಗಿ ಮಂಗಳವಾರ ಆಯೋಜಿಸಲಾಗಿದ್ದ ಸಾಮೂಹಿಕ ಶ್ರೀ ನವದುರ್ಗಾ ಪೂಜಾ ಹಾಗೂ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಸ್ತ್ರೀ ಅಂದ್ರೆ ಶಕ್ತಿ ಅಂತ ಬಣ್ಣಿಸಿದ ಅವರು, ಈ ಸಂಘದಿಂದ ಸಹಸ್ರಾರು ಮಂದಿ ಸಹಾಯ ಪಡೆದಿದ್ದಾರೆ. ಎಲ್ಲರೂ ಒಗ್ಗಟ್ಟಿನಿಂದ ಶ್ರಮಿಸಿದ್ರೆ ಪ್ರತಿಯೊಂದು ಕಾರ್ಯವೂ ಸಾಧ್ಯವಾಗ್ತದೆ ಅಂತ ತಿಳಿಸಿದರು. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಉತ್ತಮ ಆರೋಗ್ಯ, ಐಶ್ವರ್ಯ ಲಭಿಸಲಿ ಅಂತ ಪ್ರಾರ್ಥಿಸಿದರು.
ಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಏನ್ ನೆರವೇರಿಸ್ತಿದ್ದೀರಾ, ಆ, ತಮ್ಮೆಲ್ಲರನ್ನು ನೋಡಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುನೇ ನೀವು ಈ ಸಂಘದ ಸದಸ್ಯರು, ಸ್ತ್ರೀ ಶಕ್ತಿ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯ್ತು ಟು ಸಿ ವುಮೆನ್ ಆಲ್, ಅಂದ್ರೆ ಎಲ್ಲ ವುಮೆನ್ ಒಂದ್ ಕಡೆ ನೋಡಿದ್ರೆ women itself is a power. ಸ್ತ್ರೀನೇ power, Stree ಶಕ್ತಿ ಅಂತ ನಾವು ಆಡ್ ಮಾಡಿ ಹೇಳ್ತೀವಿ ಅಷ್ಟೇ, ಬಟ್ ಸ್ತ್ರೀ ಇಟ್ಸೆಲ್ಫ್ ಅಂದ್ರೆ ಆ ಪದದಲ್ಲೇ ಪವರ್ ಇದೆ ಅಂತ ಹೇಳ್ಬೋದು. ಅಂಡ್ ತಮ್ಮೆಲ್ಲರನ್ನೂ ಈ ತರ ನೋಡಿ ತುಂಬಾ ಖುಷಿ ಆಗ್ತಿದೆ. ಅಂಡ್ ಈ ಕಾರ್ಯಕ್ರಮ ಅಧ್ಯಕ್ಷತೆ ವಹಿಸಿರುವಂತಹ ಎಂ ವಿ ನರಸಿಂಹಾರೆಡ್ಡಿ ಅವರು, ಈ ಸಾಮೂಹಿಕ ನವದುರ್ಗ ಪೂಜಾ ಸಮಿತಿಯ ಅವರು ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಪ್ರಶಾಂತ್ ಶ್ರೀಯಾರ್ ರವಿ, ಓಕೆ. ಜಿಲ್ಲಾ ನಿರ್ದೇಶಕರು, ಈ ಗ್ರಾಮೀಣಾಭಿವೃದ್ಧಿ ಸಂಘ ಸಂಸ್ಥೆಯವರಿಗೂ ಮತ್ತು ಎಲ್ಲ ಆ, ಮಾಧ್ಯಮ ಮಿತ್ರರಿಗೂ ಹಾಗೂ ಸದಸ್ಯ ಆ, ನಿಮ್ಮ ಈ ಸಂಘದ ಸದಸ್ಯರಿಗೂ ವಂದನೆಗಳು.
ಜಿಲ್ಲಾ ಪತ್ರಕರ್ತರ ಸಂಘದ ಉಪಾಧ್ಯಕ್ಷ ಜೆಕೆ ಆನಂದ್ ಮಾತನಾಡಿ, ಧರ್ಮವನ್ನು ಕಾಪಾಡುವ ಮಹತ್ವದ ಸಂಘ ಇದಾಗಿದೆ. ಈ ಸಂಘದ ಮೂಲಕ ಮಹಿಳೆಯರು ಸಾಲ ಪಡೆದು ಸ್ವಂತ ಉದ್ಯೋಗಗಳನ್ನು ಪ್ರಾರಂಭಿಸಿ ತಮ್ಮ ಕಾಲ ಮೇಲೆ ತಾವು ನಿಲ್ಲುವಂತೆ ಮಾಡುವ ಮಹತ್ವದ ಯೋಜನೆ ಇದಾಗಿದೆ ಅಂತ ಶ್ಲಾಘಿಸಿದರು. ಕಾರ್ಯಕ್ರಮದಲ್ಲಿ ಚೇಳೂರು ಎಎಸ್ಐ ಶ್ರೀನಿವಾಸ್ ಮಾತನಾಡಿ, ರಾತ್ರಿ ಸಮಯದಲ್ಲಿ ಆಚೆ ಕಟ್ಟುವ ಜಾನುವಾರುಗಳ ಸುರಕ್ಷತೆಗಾಗಿ ಸಿಸಿ ಕ್ಯಾಮೆರಾ ಅಳವಡಿಸೋದು ಮುಖ್ಯ ಅಂತ ಸಲಹೆ ಕೊಟ್ಟರು. ಇದೇ ವೇಳೆ ಸೈಬರ್ ಕ್ರೈಂ ಬಗ್ಗೆ ವಿವರಣೆ ನೀಡಿ ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಮೋಸದ ಜಾಲಕ್ಕೆ ಬಲಿಯಾಗಬಾರದು ಅಂತ ಜಾಗೃತಿ ಮೂಡಿಸಿದರು. ಹಿರಿಯ ಪತ್ರಕರ್ತ ಜೆ ವೆಂಕಟಾಚಲಪತಿ ಮಾತನಾಡಿ, ನೂತನವಾಗಿ ಬೇರ್ಪಟ್ಟ ಚೇಳೂರು ತಾಲೂಕು ಗಡಿಭಾಗದಲ್ಲಿರೋದ್ರಿಂದ ಸಂಘ ಸಂಸ್ಥೆಗಳು ತಾಲೂಕಿನ ಅಭಿವೃದ್ಧಿಗೆ ಸಹಕರಿಸಬೇಕು ಅಂತ ಯೋಜನಾಧಿಕಾರಿ ಪ್ರವೀಣ್ ಅವರಿಗೆ ಮನವಿ ಮಾಡಿದರು. ಸಭಾ ಕಾರ್ಯಕ್ರಮದ ಭಾಗವಾಗಿ ಪುಟ್ಟ ಮಗು ರುಚಿತಾ ಶ್ರೀಯಿಂದ ಮನಮೋಹಕ ಭರತನಾಟ್ಯ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಸಮಾರಂಭದಲ್ಲಿ ಆರ್ಐ ಈಶ್ವರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕೌಸ್ತರ್, ಬಾಗೇಪಲ್ಲಿ ಯೋಜನಾಧಿಕಾರಿ ಪ್ರವೀಣ್, ಎಂವಿ ನರಸಿಂಹಾರೆಡ್ಡಿ ಸೇರಿದಂತೆ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ಸದಸ್ಯರು ಹಾಜರಿದ್ದರು.